ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹಿನ್ನೆಲೆ ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಮಂಡ್ಯ ನಗರದ ಪ್ರಮುಖ ರಸ್ತೆಗಳಲ್ಲಿ ರೂಟ್ ಮಾರ್ಚ್ ಮಾಡಲಾಯಿತು. ಪೊಲೀಸರ ರೂಟ್ ಮಾರ್ಚ್ ನಗರದ ಸಂಜಯ್ ವೃತ್ತದಿಂದ ಆರಂಭಗೊಂಡಿದ್ದು, ಮಂಡ್ಯ ನಗರದ ಪ್ರಮುಖ ರಸ್ತೆಗಳಲ್ಲಿ ರೂಟ್ ಮಾರ್ಚ್ ಮಾಡಲಾಯಿತು. ಎಸ್ಪಿ ಎನ್ ಯತೀಶ್ ಮಾತನಾಡಿ, ಜಿಲ್ಲೆಯಾದ್ಯಂತ ಪೊಲೀಸ್ ಇಲಾಖೆ ಕಟ್ಟೆಚ್ಚರ ವಹಿಸಿದೆ. ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲಿ ರೂಟ್ ಮಾರ್ಚ್ ಮಾಡಿಸಲಾಗ್ತಾ ಇದೆ. ಜಿಲ್ಲೆಯಲ್ಲಿರುವ ರೌಡಿ ಶೀಟರ್ಗಳ ಮೇಲೆ ನಿಗಾ ವಹಿಸಲಾಗಿದೆ. ಚುನಾವಣಾ ಸಂದರ್ಭದಲ್ಲಿ ಅಶಾಂತಿ ಉಂಟು ಮಾಡುವವರನ್ನ, ರೌಡಿ ಶೀಟರ್ಗಳನ್ನ ಗಡಿಪಾರು ಮಾಡಲು ನಿರ್ಧಾರ ಮಾಡಿದ್ದೇವೆ. ಎಚ್ಚರಿಕೆ ಕೂಡ ಕೊಟ್ಟಿದ್ದೇವೆ ಎಂದರು.
ಮತಗಟ್ಟೆಗಳು ಅಥವಾ ಸಾಮಾನ್ಯ ಮತಗಟ್ಟೆಗಳು ಅಥವಾ ಏನು ನಾವು ವಲ್ನರಬಲ್ ಏರಿಯಾಗಳಂತ ಕರಿತೀವಿ, ಆ ವಲ್ನರಬಲ್ ಏರಿಯಾದಲ್ಲಿ ಇಂಟಿಮಿಡೇಟರ್ಸ್ನ ಐಡೆಂಟಿಫೈ ಮಾಡೋದಾಗಿರ್ಬೋದು ಅಥವಾ ವಲ್ನರಬಲ್ ಪಾಪ್ಯುಲೇಷನ್ನ ಐಡೆಂಟಿಫೈ ಮಾಡೋದಾಗಿರ್ಬೋದು, ಅವನ್ನೆಲ್ಲ ಈಗಾಗಲೇ ನಾವು ಮಾಡ್ಕೊಂಡಿದ್ದೀವಿ. ಮಾಡಿ ಆ ಕಾಪಿನ ನಾವು ಚುನಾವಣಾಧಿಕಾರಿಯಾದ ಡಿ ಸಿ ಸಾಹೇಬ್ರಿಗೂ ಕೊಟ್ಟಿದ್ದೀವಿ. ಆಮೇಲೆ ಚುನಾವಣಾ ಆಯೋಗ ಕೂಡ ನಾವು ಸಲ್ಲಿಸ್ಕೊಂಡಿದ್ದೀವಿ. ಈಗ ಅಲ್ಲಿ ನಾವು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಷರ್ಸ್ನ ನಾವು ಏನೇನು ಮಾಡಬೇಕು ಅಲ್ಲಿ ಈಗ ಇವತ್ತು ಕೂಡ ನಾವು ಒಂದು company C R P F ಬಂದಿರೋದ್ರಿಂದ ಅವ್ರನ್ನ ನಾವು ವಲ್ನರಬಲ್ ಏರಿಯಾಗಳಲ್ಲಿ ರೂಟ್ ಮಾರ್ಚ್ ಮಾಡಿಸ್ತಾ ಇದ್ದೀವಿ. ಮತ್ತು ನಮ್ಮ ಅಧಿಕಾರಿಗಳು ಕೂಡ ಅಲ್ಲಿ ಹೋಗಿ ಅವರಲ್ಲಿ ಏನು ಕಾನ್ಫಿಡೆನ್ಸ್ ಬರಲಿಕ್ಕೆ ಮತ್ತು ಯಾರ ಕಡೆಯಿಂದನೂ ಆಮಿಷಗಳಾಗಲಿ ಅಥವಾ ಭಯ ಆಗಲಿ ವಾತಾವರಣ ಉಂಟಾಗದೇ ಇರೋ ರೀತಿಯಲ್ಲಿ ಕ್ರಮ ತಗೊಳ್ತಾ ಇದ್ದಾರೆ. ಮತ್ತು ಚುನಾವಣಾ ಸಮೀಪಿಸ್ತಿದ್ದಂಗೆ ನಮ್ಮಲ್ಲಿ ಬಂದೋಬಸ್ತ್ ಆಗಿರೋದು ಮತ್ತೊಂದು ಅಥವಾ ಪ್ರಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ಯಾವುದೇ ಭದ್ರತಾ ಲೋಪ ಆಗದ ರೀತಿಯಲ್ಲಿ ನಾವೆಲ್ಲ ರೀತಿಯ ಕ್ರಮ ತಗೋತಾ ಇದ್ದೀವಿ.